ಕೊಡೇ ಕಲ್ಲಿನವರು, ಬಬಲಾದಿಯವರು, ಬಾಲಬಸವಣ್ಣನವರು ನೋಡ್ರಿ, ಸಿದ್ಧಾರೂಢದಾತನವರು ನೋಡ್ರಿ, ಪಂಚಾಳದವರು ನೋಡ್ರಿ, ಉಪ್ಪಾಳದವರು ನೋಡ್ರಿ. ಕೊಡೇ ಕಲ್ಲು ಬಾಲಬಸವಣ್ಣನವರ ಕಾಲಜ್ಞಾನ ನೋಡ್ರಿ. ಇದೇ 21ನೇ ಶತಮಾನದ 2023ನೇ ಇಸ್ವಿಯ ಕಾಲಜ್ಞಾನ ನೋಡ್ರಿ. ಕಾಲ ಕೆಟ್ಟೋಯ್ತು, ದಿನಮಾನಗಳು ಕೆಟ್ಟೋಯ್ತು, ದಿವಸಗಳು ಕೆಟ್ಟೋಯ್ತು ಅಂತ ತಿಳ್ಕೊಬೇಡಿ ನೋಡಿ. ಕಾಲ ಕೆಡ್ಲಿಲ್ಲ, ದಿನಮಾನಗಳು ಕೆಡ್ಲಿಲ್ಲ, ದಿವಸಗಳು ಕೆಡ್ಲಿಲ್ಲ ನೋಡ್ರಿ. ಜನಗಳ ನಡೆನುಡಿ ಕೆಟ್ಟಿದೆ ನೋಡಿ. ನಾನು ಎಂಬ ಅಹಂಕಾರ ಆಂಬೋಗ ಹೆಚ್ಚಿದೆ ನೋಡ್ರಿ. ಅಹಂಕಾರದಿಂದ ಮೆರೆದವನು ಓಂಕಾರ ಮಾಡುವಂತ ಕಾಲ ಬಂದಿದೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ 2024ನೇ ಇಸ್ವಿಗೆ ನೋಡ್ಬಾರ್ದನ್ನೇ ನೋಡ್ತೀವಿ, ಕೇಳಬಾರ್ದನ್ನೇ ಕೇಳ್ತೀವಿ, ಮಾಡಬಾರ್ದನ್ನೇ ಮಾಡ್ತೀವಿ ನೋಡ್ರಿ. ಆ ಕಾಲಕ್ಕೆ ಮೆರ್ದೋ ನುರ್ದೋಗುವಂತ ಕಾಲ ಬರುತ್ತೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ 2030ನೇ ಇಸ್ವಿಗೆ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಮಂಗಳೂರು, ಗುಜರಾತ್, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಕರ್ನಾಟಕ ಜಲಪ್ರಳಯ ಆಗೋ ಮುನ್ಸೂಚನೆ ಇದೆ ನೋಡ್ರಿ. ಆ ಕಾಲಕ್ಕೆ ಮೆರ್ದು ನುರ್ದೋಗುವಂತ ಕಾಲ ಬರುತ್ತೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ 2032ನೇ ಇಸ್ವಿಗೆ ಎಡಗಡೆ ಕುಂಟ ಬಸವನ ಕಟ್ಟೆ, ಬಲಗಡೆ ಹೆಂಡತಿನ ಕಟ್ಟೆ ಬಂಡಾಟ ಆರಂಭ ಮಾಡಬೇಕು ನೋಡ್ರಿ. ಬಂಡಾಟ ಆರಂಭ ಮಾಡಿದ ಕಾಲಕ್ಕೆ ಆಳು ಹೆಚ್ಚಬೇಕು, ಅನ್ನ ತೂಕ ಮಾಡಿ ಕೊಡುವಂತ ಕಾಲ ಬರುತ್ತೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ 2035ನೇ ಇಸ್ವಿಗೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿ ರಾಮನಹಳ್ಳಿ ಎಂಬ ಗ್ರಾಮದಲ್ಲಿ ಶಿವ ಬ್ರಾಹ್ಮಣರ ಮಗಳು ಮೀನಾಕ್ಷಿ ಎಂಬ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭಾವತಿಯಾಗಬೇಕು ನೋಡ್ರಿ.
ಆ ಬಾಲೆ ಮೂರು ಜನ ಮಕ್ಕಳನ್ನ ನಡಿಬೇಕು ನೋಡ್ರಿ. ಮೂರು ಜನ ಮಕ್ಕಳಲ್ಲಿ ಇಬ್ಬರು ಲಯವಾಗಬೇಕು ನೋಡ್ರಿ, ಒಬ್ಬರೇ ನೋಡ್ರಿ ಉಳಿಯಬೇಕು. ಆ ಉಳಿದಂತ ಒಬ್ಬರು ನಮ್ಮ ಈ ನಾಡಿಗೆ, ನಮ್ಮ ಈ ರಾಜ್ಯಕ್ಕೆ ವೀರ ವಸಂತರಾಯರಾಗಿ ಬರ್ಬೇಕು ನೋಡ್ರಿ. ಅವರು ಹುಟ್ಟಿ ಬಂದ ಕಾಲಕ್ಕೆ ಹುಬ್ಬಳ್ಳಿ ಊರಾಗಬೇಕು, ಧಾರವಾಡ ಆದಿ ಆಗಬೇಕು, ಗದಗ ಗದ್ದಿಗೆ ಆಗಬೇಕು ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ 2038ನೇ ಇಸ್ವಿಗೆ 1 ಕೆಜಿ ದನದ ಸಗಣಿ 10 ರೂಪಾಯಿ ಮಾರಾಟ ಆಗುವಂತ ಕಾಲ ಬರುತ್ತೆ ನೋಡ್ರಿ. ಒಂದು ಕೊಡ ನೀರು ಒತ್ತು ಮಾರಾಟ 11 ರೂಪಾಯಿ ಕಾಲ ಆಗುತ್ತೆ ನೋಡ್ರಿ. ಆ ಕಾಲಕ್ಕೆ ದನಕರಗಳಿಲ್ಲದಂತ ಟೈಮ್ ಆಗುತ್ತೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ 2040ನೇ ಇಸ್ವಿಗೆ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕು ಹಂಪೆ ಒಳಗಡೆ ಕಲ್ಲಿನ ಕೋಳಿ ಕೂಗಬೇಕು, ಮುಳ್ಳು ಶಾಸ್ತ್ರ ಓದಬೇಕು, ಕಲ್ಲಿನ ಬಸವ ಎದ್ದು ಗರಿಕೆ ಮೇಯ್ಬೇಕು, ಕಂಚಿನ ಕಾಗೆ ನೀರು ಕುಡಿಬೇಕು ಅಂತ ಬಾಲಬಸವಣ್ಣನವರ ಕಾಲಿಜ್ಞಾನದಲ್ಲಿ ಬಂದಿ ನೋಡ್ರಿ. 2042ನೇ ಇಸ್ವಿಗೆ ಬಡವ ಶ್ರೀಮಂತನಾಗಬೇಕು, ಶ್ರೀಮಂತ ಬಡವನಾಗಬೇಕು ನೋಡ್ರಿ. ಆ ಕಾಲಕ್ಕೆ ದೊಡ್ಡ ದೊಡ್ಡ ತಲೆಗಳ ಲಯವಾಗುತ್ತೆ, ನೆನ್ಪಿಟ್ಕೊಳ್ಳಿ. ದೊಡ್ಡ ದೊಡ್ಡ ತಲೆಗಳಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಲಯವಾಗ್ತಾರೆ ನೋಡ್ರಿ. ಮುಂದಿನ ದಿನಮಾನಗಳಲ್ಲಿ 2050ನೇ ಇಸ್ವಿಗೆ ನೋಡ್ರಿ, ತಂದೆಗೂ ಮಗನಿಗೂ ಒಬ್ಬಳೇ ಹೆಂಡತಿ ಆಗಬೇಕು ನೋಡ್ರಿ, ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗಬೇಕು ನೋಡ್ರಿ. ಆ ಕಾಲಕ್ಕೆ ಅತ್ತೆರಿಗೆಲ್ಲ ಬೂದಿಗುಂಡಿ ಕಾಲ, ಸೊಸೆರಿಗೆಲ್ಲ ತೂಗು ಮಂಚಿಕೆ ಕಾಲ ಬರುತ್ತೆ ನೋಡ್ರಿ. 2018ನೇ ಇಸ್ವಿಯಲ್ಲಿ ಬಾಲಬಸವಣ್ಣನವರು ಸಾರಿದ್ರು ನೋಡ್ರಿ, ಔಷಧಿಲ್ ರೋಗ ಬರ್ಬೇಕು, ವಿಷದ ಗಾಳಿ ಬಿತ್ತಬೇಕು, ಒಂದು ಗುಂಡಿಗೆ 9 ಹೆಣ ಮುಚ್ಚಬೇಕಂತ ಸಾರಿದ್ರು ನೋಡ್ರಿ. ಅದೇ ರೀತಿ 3 ವರ್ಷಗಳ ಕಾಲ ನಡೀತು ನೋಡ್ರಿ. ಇದೇ 2023ನೇ ಇಸ್ವಿಗೆ ನೋಡ್ರಿ, 24ನೇ ಇಸ್ವಿಗೆ ನೋಡ್ರಿ, 2 ವರ್ಷಗಳ ಕಾಲ ಮಳೆ ಇಲ್ಲ, ಬೆಳೆ ಇಲ್ಲ ನೋಡ್ರಿ. ಸಾಧಾರಣ ಮಳೆ, ಸಾಧಾರಣ ಬೆಳೆ ನೋಡ್ರಿ. ಅರ್ಧಾಣಿ ಮಳೆ, ಅರ್ಧಾಣಿ ಬೆಳೆ, ಒಂದಾಣಿ ವಿಪರೀತ ಗಾಳಿ ಗುಡುಗು ಸಿಡ್ಲಿದೆ ನೋಡ್ರಿ. ಇದೇ 2 ವರ್ಷಗಳ ಕಾಲ ಬಾರಿಗಾದ ಮಳೆ ಊರಿಗಿಲ್ಲ, ಊರಿಗಾದ ಮಳೆ ಬಾರಿಗಿಲ್ಲ ನೋಡ್ರಿ. ಇದೇ 2023ನೇ ಇಸ್ವಿಗೆ ನೋಡ್ರಿ, 24ನೇ ಇಸ್ವಿಗೆ ನೋಡ್ರಿ, ಒಬ್ಬೊಬ್ಬ ಮಗ ಇರುವಂತರಿಗೆ ಬಲ ಇಲ್ಲ ನೋಡ್ರಿ. ಅಮಾವಾಸ್ಯೆ ದಿವಸ ಪ್ರಯಾಣ ಕಟ್ಬೇಡಿ ನೋಡಿ, ದುರ್ಮರಣಗಳು, ಆಕ್ಸಿಡೆಂಟ್ಗಳು ತುಂಬಾನೇ ಇದೆ ನೋಡ್ರಿ. ನೋಡಿ, ನಾವು ಕೊಡೇಕಲ್ಲ ಬಾಲಬಸವಣ್ಣನವರು ನೋಡ್ರಿ, ಬೀದಿಗೊಂದು ವಚನ, ಓಣಿಗೊಂದು ಕಾಲಿಜ್ಞಾನ ನುಡಿಸ್ತೀವಿ ನೋಡ್ರಿ. ನೋಡಿ, ನಾವು ಮನೆ ಮನೆ ಬಾಗ್ಲಿಗೆ ಬರ್ತಕ್ಕಂಥವ್ರಲ್ಲ ನೋಡಿ, ದಾನ ಧರ್ಮ ಕೊಟ್ಟು ರಸ್ತೆಗೆ ತಂದು ದಾನ ಧರ್ಮ ಕೊಟ್ಟು ಮುಂದಿನ ಪ್ರಯಾಣ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡಿ. ಈ ಓಣಿಗೆ ಒಳ್ಳೇದಾಗ್ಲಿ, ಓಣಿ ಮಕ್ಳಿಗೆ ಒಳ್ಳೇದಾಗ್ಲಿ, ದನ ಕರುಗಳಿಗೆ ಒಳ್ಳೇದಾಗ್ಲಿ, ಪ್ರಾಣಿ ಪಕ್ಷಿಗಳಿಗೆ ಒಳ್ಳೇದಾಗ್ಲಿ, ಬಾಣಂತಿಯರಿಗೂ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಮ್ಮ ಕಾಲಿಜ್ಞಾನ ಮುಗಿಸ್ತಾ ಇದೀವಿ.